ಹೇಮಂತ್ ಇದ್ದಾರೆ. Hi Hemanth.
Hemant ಇದ್ದಾರೆ. Hi Hemant.
Hi sir.
Okay, ಹೇಳೇ ಬಿಡ್ರಿ ನಿಮ್ ಪ್ರಶ್ನೆ, ಬೇಗ ಹೇಳಿ
ಹೇಳೇ ಬಿಡ್ರಿ ಪ್ರಶ್ನೆ ಬೇಗ ಹೇಳಿ.
ಸರ್ ಸ್ವಲ್ಪ ಪ್ರಶ್ನೆ ದೊಡ್ಡ ಇದೆ ತುಂಬಾ.
ಹೇಳಿ.
ಸರ್, ನಾನು ರಾಮನಗರದಿಂದ ಮಾತಾಡ್ತಿರೋದು.
ಹ್ಮ್
ಆ, ನಿಮ್ ಫೈನಾನ್ಷಿಯಲ್ ಫ್ರೀಡಮ್ ತುಂಬಾನೇ ಚೆನ್ನಾ ಚೆನ್ನಾಗಿದೆ ಸರ್. ಕೋರ್ಸ್ಗಳೆಲ್ಲ ಯುನಿಕ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ, ಒಂಥರ ಡಿಫ್ರೆಂಟ್ ಆಗಿ.
ಹ್ಮ್
ಆಮೇಲೆ ನಾನು ಆ, ಒಂದ್ ಕ್ಯೂರಿಯಾಸಿಟಿ ಬಂತು ಸರ್, ಯಾಕೆ ಈ ಫ- ನಾವೆಲ್ಲ ನ್ಯೂಸ್ ಪೇಪರು ನ್ಯೂಸ್ ಅಲ್ಲೆಲ್ಲ ನೋಡ್ತಾನೆ ಇರ್ತೀವಿ, ಆ, ಒಬ್ಬ ಬಿಸ್ನೆಸ್ ಮ್ಯಾನ್ ಇಷ್ಟು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ದ, ಒಂದೇ ದಿನ ನೂರಾರು ಕೋಟಿ ಸ ಹಣ ಸಂಪಾದನೆ ಮಾಡ್ದ ಅಂತ. ಹೇಗೆ ಇದು ಒಂದಿಂದಲೇ ಹಿಂಗ್ ಸಂಪಾದನೆ ಮಾಡ್ತಾರೆ, ಆ ಏನು ಏನ್ ಟೆಕ್ನಿಕ್ ಇರ್ಬೋದು ಅಂತ ಸುಮ್ನೆ ಯೂಟ್ಯೂಬ್ ಅಲ್ಲಿ ಹಂಗೆ ಸರ್ಚ್ ಮಾಡ್ತಾ ನೆ- ನಿಮ್ ವಿಡಿಯೋಗಳು ಸಿಕ್ತು. ಅದು ಈ ಫೈನಾನ್ಷಿಯಲ್ ಫ್ರೀಡಮ್ ವರ್ಗೂ ಎಳ್ಕೊಂಡ್ ಬಂತು ನನ್ನ.
Very nice.
Sir, ನನ್ನ ಪ್ರಶ್ನೆ ಏನು ಅಂತ ಅಂದ್ರೆ, ಆ ನಾನೀಗ ರಾಮನಗರದಲ್ಲಿ ಇದ್ದೀನಿ, ಇಂಜಿನಿಯರಿಂಗ್ ಫಸ್ಟ್ ಇಯರ್ ಮಾಡ್ತಾ ಇದ್ದೀನಿ. ನಮ್ಮ ತಂದೆಯವರು ಆಟೋ ಡ್ರೈವರ್ ಸರ್, ನಮ್ಮ ತಾಯಿಯವರು ಹೋಮ್ ಮೇಕರು. ನನ್ನ ಜೊತೆ ನನ್ನ ತಮ್ಮ ಒಬ್ಬ ಇದ್ದಾನೆ. ಆ ಮೇನ್ ಏನು ಅಂತ ಅಂದ್ರೆ, ಆ ನಮ್ಮ ತಂದೆಯವರು two nineteen ninety five to two thousand five ವರ್ಗೂ ತುಂಬಾನೇ ದೊಡ್ಡ ಹೋಟೆಲ್ ಬಿಸ್ನೆಸ್ ಎಲ್ಲ ಮಾಡಿದ್ರು ಸರ್. ಟ್ರೈನಲ್ಲೆಲ್ಲ ವ್ಯಾಪಾರ ಮಾಡ್ತಿದ್ರು, ತುಂಬಾನೇ ದುಡ್ಡು ಮಾಡಿದ್ರು. ಆ, ಅವ್ರು ಉಳ್ಸ್ಕೊಂಡಿದ್ದೀರೆ ಇವತ್ತು ಕೋಟ್ಯಾಧೀಶ್ವರ ತರ ನಾವ್ ಇರ್ಬೋದಾಗಿತ್ತು. ಆದ್ರೆ ಬುದ್ಧಿವಂತಿಕೆ ಇರ್ಲಿಲ್ಲ, ಆ ದುಡ್ಡಿನ ಬೆಲೆ ಅರಿಲಿಲ್ಲ. ಆ ಸಂಬಂಧಿಕರುಗಳನ್ನ ಉದ್ಧಾರ ಮಾಡಿದ್ರೆ ಹೊರ್ತು ನಾವೊಂದು ಸೈಟ್ ಮಾಡ್ಕೊಳ್ಳಿಲ್ಲ ಅವರು. ಆದ್ರೆ ಈಗಿನ ಇದ್ರಲ್ಲಿ ನಿಮ್ಗೆ ಗೊತ್ತು ಸರ್, ರೆಂಟ್ ಎಲ್ಲ ಹೇಗೆ ಆ, ಇದೆ ಅಂತ. ಬೆಂಗಳೂರು ಆಗಿರ್ ಆ, ರಾಮನಗರ ಆಗಿರ್ಲಿ ಬೆಂಗಳೂರೇ ಆಗ್ಲಿ ಆಲ್ಮೋಸ್ಟ್ ಆ ಜಾಸ್ತಿನೇ ಇರುತ್ತೆ ಸರ್. ಈಗ ರೆಂಟು ಕಟ್ಟಕ್ ಆಗ್ತಿಲ್ಲ. ನಮ್ ತಂದೆ ಇವಾಗ ಆಟೋ ಡ್ರೈವರು. ಆ ಈ ನಾನ್ ಫೈನಾನ್ಷಿಯಲ್ ಫ್ರೀಡಮ್ ಕೋರ್ಸ್ ಎಲ್ಲ ನೋಡಾದ್ಮೇಲೆ ನನ್ಗನ್ಸ್ತು, ಆ, ಅಪ್ಪ ನೀನ್ ಹೋಟೆಲ್ ಬಿಸ್ನೆಸ್ ಮಾಡ್ತಿದ್ದಲ್ಲ ಮಾಡನ್ ಬಾ ಈಗ ಅಂತ ಅಂದ್ರೆ, ಇಲ್ಲ ಕಣೋ ನಾನ್ ತುಂಬಾನೇ ಕಷ್ಟಪಟ್ಟೆ ಅವಾಗ, ಆದ್ರೆ ನನ್ಗೀಗ ಶಕ್ತಿ ಇಲ್ಲ ಕಣೋ, ನಾನು ಉಳ್ಸ್ಕೊಳಕ್ ಆಗ್ಲಿಲ್ಲ ಅಂತ ಹೇಳ್ತಾರೆ. ಈಗ ಆ ಟೈಮಲ್ಲಿ ಸರ್ ನಮ್ ತಂದೆಯವ್ರಿಗೂ ಹುಷಾರು ತಪ್ಪುಟ್ಟಿತ್ತು. ಈಗ ಫಿಫ್ಟಿ ಸಿಕ್ಸ್ ಇಯರ್ಸ್ ಸರ್ ಅವ್ರದ್ದು. ಆ ಡಯಾಬಿಟಿಕ್ ಪೇಷಂಟ್ ಬೇರೆ ಅವರು. ಆ ಆದ್ರಿಂದ ಆ, ಈಗ ಡೈಲಿ ವೇಜಸ್ ಎಲ್ಲ ಮ್ಯಾನೇಜ್ ಮಾಡ್ತಾರೆ, ರೆಂಟ್ ಒಂದೇ ಸ್ವಲ್ಪ ಸಮಸ್ಯೆ. ಆ ಏನಾದ್ರು ಸಜೆಷನ್ ಕೊಡಿ ಸರ್. ನಾನಾಗ ಇಂಜಿನಿಯರಿಂಗ್ ಮಾಡ್ತಾನೆ ನೈಟ್ ಶಿಫ್ಟ್ ಎಲ್ಲ ವರ್ಕ್ ಮಾಡಿದೆ ಸರ್. ಆಗ ಆಕ್ಸಿಡೆಂಟ್ ಅವ್ರದ್ದು ಹೆಲ್ತ್ ಕಂಡೀಷನ್ ತುಂಬಾನೇ ಹದ್ಗೆಟ್ಬಿಟ್ಟಿತ್ತು. ಆಗ ನಾನೇ ಸ್ವಲ್ಪ ಎಲ್ಲ ನೈಟ್ ಶಿಫ್ಟ್ ಮಾಡ್ಕೊಂಡು ಮ್ಯಾನೇಜ್ ಮಾಡಿದೆ. ಆದ್ರೆ ನಾನು ಹೀಗೆ ಮಾಡಿದ್ರೆ ನನ್ನ ಸ್ಟಡೀಸ್ ಕಡೆ ನಾನು ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಮಾಡೋಕ್ಕಾಗಲ್ಲ, ಹೇಗ್ ಮಾಡೋದು ಅಂತ ಸಜೆಷನ್ ಕೊಡಿ ಸರ್.
ನಿಮ್ಮ ತಂದೆಯವ್ರದ್ದೇನೋ ಜಮೀನ್ ಇದೆಯಾ?
ಜಮೀನ್ ಇದೆಯಾ?
ಇಲ್ಲ ಸರ್, ಏನೂ ಇಲ್ಲ.
ತಮ್ ತಮ್ಮ ಏನ್ ಮಾಡ್ತಿರೋದು?
ತಮ್ಮ ಏನ್ ಮಾಡ್ತಿರೋದು?
ತಮ್ಮ ಅವ್ನು ನೈನ್ತ್ ಸ್ಟ್ಯಾಂಡರ್ಡ್ ಸರ್.
ಹ್ಮ್ ತಂದೆಗೆ ಏನ್ ದುಡಿಮೆ, ಎಷ್ಟು ದುಡಿಮೆ ಆಗುತ್ತೆ?
ತಂದೆಗೆ ಏನ್ ದುಡಿಮೆ, ಎಷ್ಟು ದುಡಿಮೆ ಆಗುತ್ತೆ?
ತಂದೆಯವರು ಆಟೋ ಡ್ರೈವರ್ ಸರ್. ಅವ್ರಿಗೆ ಒಂದಿನ ಬಿಸ್ನೆಸ್ ನಡೆದಂಗೆ ಇನ್ನೊಂದಿನ ನಡೆಯಲ್ಲ ಆಟೋ ಬಿಸ್ನೆಸ್ ಅಲ್ಲಿ. ಡೈಲಿ ವೇಜಸ್ ಎಲ್ಲ ಮ್ಯಾನೇಜ್ ಮಾಡ್ತಾರೆ ಸರ್. ಅರೆ ರೆಂಟೊಂದೇ ಪ್ರಾಬ್ಲಮ್ ಇರೋದು. ನನ್ನ ಐಡಿಯಾ, ನಾವೆಲ್ಲಾನೋ ಒಂದ್ ಕಡೆ ಮನೆ ಲೀಸ್ಗೆ ಏನಾದ್ರು ಹಾಕ್ಸ್ಕೊಂಬಿಟ್ರೆ, ಆ ನನ್ನ ತ್ರೀ ಇನ್ನ ತ್ರೀ ಅಂಡ್ ಹಾಫ್ ಇಯರ್ ಇದೆ ನನ್ನ ಎಜುಕೇಶನ್ ಮುಗಿಯಕ್ಕೆ. ಕಂಪ್ಲೀಟ್ ಆಗಿ ಆ ಸುಲಭವಾಗಿ ಆಗುತ್ತೆ. ನಮ್ಮ ತಂದೆಯವರು ಏನು ಪ್ರೆಷರ್ ಇರಲ್ಲ ಅವ್ರಿಗೆ. ಆ, ಈಗ ಒಂದು ತ್ರೀ ಲ್ಯಾಕ್ಸ್ ನಾನು ಅಮೌಂಟ್ ಮಾಡಬೇಕು ಅನ್ನೋದೊಂದು ಮೈಂಡ್ ಸೆಟ್ ಅಲ್ಲಿ ಇದೆ ಸರ್. ಇನ್ನೊಂದು one one year one and half year ಅಲ್ಲಿ ಆಗಿದ್ರೆ ನಮ್ ಮನೆಯವ್ರದ್ದು ಹೆಲ್ತ್ ಕಂಡೀಷನ್ ಏನೂ ಆಗಲ್ಲ, ಆ, ಯಾವುದೇ ಪ್ರೆಷರ್ ಇರಲ್ಲ, ನಂದು ಎಜುಕೇಶನ್ ಆಗುತ್ತೆ.
ನಿಮ್ಮ ನಿಮ್ಮ ಕುಟುಂಬದ ತಿಂಗಳ ಖರ್ಚು ಎಷ್ಟು?
ನಮ್ಮ ತ
ತಿಂಗಳ ಖರ್ಚು
ಸರ್, ನಿಮ್ ವಿಡಿಯೋಸ್ ಎಲ್ಲ ನೋಡಾದ್ಮೇಲೆ ನಾನು ಅನ್ವಾಂಟೆಡ್ ಎಕ್ಸ್ಪೆನ್ಸಸ್ನೆಲ್ಲ ಫುಲ್ ಕಡಿಮೆ ಮಾಡ್ಬಿಟ್ಟಿದ್ದೀನಿ ಸರ್. ತುಂಬಾನೇ ಕಡಿಮೆ, ರಿಕ್ವೈರ್ಮೆಂಟ್ ಇರೋದಕ್ಕೆ ಮಾತ್ರ ಖರ್ಚು ಮಾಡ್ತೀನಿ.
ಎಷ್ಟು ಎಷ್ಟು
ಎಷ್ಟು ಎಷ್ಟು
ಆ, ಒಂದು ಒಂದು ಸೆವೆನ್ ಒಂದು ಏಯ್ಟ್ ಟೆನ್ ತೌಸಂಡ್ ಇರ್ಬೋದು ಅನ್ಕೊಳ್ಳಿ.
ಬಾಡಿಗೆ ಸೇರಿ?
ಬಾಡಿಗೆ ಸೇರಿ
ಬಾಡಿಗೆ ಸೇರಿ ಸರ್ ಒಂದು ಟ್ವೆಲ್ ಟು ಫೋರ್ಟೀನ್ ಇರ್ಬೋದು ಸರ್.
ಆಮೇಲೆ ನಿಮ್ಮ ಸ್ಕೂಲ್ ಕಾಲೇಜ್ ಫೀಸ್ ಎಲ್ಲ?
ನಿಮ್ಮ ಸ್ಕೂಲ್ ಕಾಲೇಜ್ ಫೀಸ್ ಎಲ್ಲ?
ನಮ್ಮ ಕಾಲೇಜ್ ಫೀಸ್ ಎಲ್ಲ ಸರ್, ನಾನು ಟೆಂತಲ್ಲಿ ನನ್ನ ಸ್ಕೋರ್ ಕಾರ್ಡ್ ಚೆನ್ನಾಗಿತ್ತು. ಟೆಂತಲ್ಲೂ ಫ್ರೀ ಸೀಟ್ಸ್ ಆದಮೇಲೆ second first P U second P U ಫ್ರೀನಲ್ಲೇ ನಡೀತು. ಈಗ ಸೆಕೆಂಡ್ ಪಿ ಯುನಲ್ಲೂ ಒಳ್ಳೆ ರ್ಯಾಂಕಿಂಗ್ ಸ್ಕೋರ್ ಕಾರ್ಡ್ ಇತ್ತು. ಈಗ ಬೇರೆ ಎನ್ ಜಿ ಒದವರು ನನಗೆ ಫೀಸ್ ಕಟ್ಕೊಟ್ಟಿದ್ದಾರೆ.
Brilliant, very good. ಈಗ ನಾನು ಹೇಳ್ತೀನಿ, ಎಕೋ ಆಗುತ್ತೆ, ನಿಮ್ಮ ಮ್ಯೂಟ್ ಅಲ್ಲಿ ಇರ್ತೀನಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ ಪೂರ್ತಿ ಏನ್ ಮಾಡ್ಬೇಕು ಅಂತ ಕೇಳಿಸ್ಕೊಳ್ಳಿ.
ಈಗ ನಾನು ಹೇಳ್ತೀನಿ, ಎಕೋ ಆಗುತ್ತೆ ನಿಮ್
ಹೇಮಂತ್, ನೀವು ಬಹಳ ಬುದ್ಧಿವಂತರಿದ್ದೀರಿ, ಚೆನ್ನಾಗಿ ಸ್ಕೋರ್ ಮಾಡಿದ್ದೀರಿ. ನಿಮ್ಗೆ ತಿಂಗಳಲ್ಲಿ ನೀವು ಕಾಲ್ ಸೆಂಟರ್ ಅಲ್ಲಿ ಮತ್ತೊಂದು ಕಡೆ ಕೆಲಸ ಮಾಡಿದ್ರೆ ಪ್ರಯೋಜನ ಇಲ್ಲ, ನಿಮ್ಮ ಜೀವನ ಹಾಳಾಗೋಗುತ್ತೆ. ಅದ್ ಮಾಡ್ಬೇಡಿ. ನಿಮ್ಮ ಕನ್ಸೇನಿದೆ ಆ ರೀತಿ ಓದಿ, ಅದಕ್ಕೆ ತಯಾರಿ ಮಾಡ್ಕೊಳ್ಳಿ. ನೀವು ಇರೋದು ಯಾವ ಊರಲ್ಲಿ ಅಂತ ನಂಗೆ ಗೊತ್ತಾಗಿಲ್ಲ. ಒಂದೇ ಒಂದ್ಸರಿ ರಾಮನಗರದಲ್ಲಿ ಇರೋದಲ್ಲ?
ನೀವು ಇರೋದು ಯಾವ ಊರಲ್ಲಿ ಅಂತ ನಂಗೆ ಗೊತ್ತಾಗಿಲ್ಲ. ಒಂದೇ ಒಂದ್ಸರಿ ರಾಮನಗರದಲ್ಲಿ.
ಹಾಂ, ರಾಮನಗರ್ ಸರ್.
ಏನ್ ಮಾಡಿ ಅಂದ್ರೆ, ನೀವು ಎಂಜಿನಿಯರಿಂಗ್ ಓದ್ತಿದ್ದೀರಿ ಅಂದ್ರೆ ನೀವು ಮ್ಯಾಥ್ಸ್ ಅಲ್ಲಿ ಸೈನ್ಸ್ ಅಲ್ಲಿ ಬಹಳ ಬುದ್ಧಿವಂತರಿರ್ತೀರಿ, ಫ್ರೀ ಸೀಟ್ ಸಿಕ್ಕಿದೆ, ಅದೇ ನಿಮ್ಮ ಸ್ಕೋರ್ ಕಾರ್ಡ್, ಅದು ನಿಮ್ಮ ಪ್ರೊಫೈಲ್. ಅದನ್ನ ಇಟ್ಕೊಂಡು ಬಹಳಷ್ಟು ಜನ ಶ್ರೀಮಂತರು ಅವ್ರ ಮಕ್ಕಳಿಗೆ ಒನ್ ಟು ಒನ್ ಪಾಠ ಮಾಡ್ಬೇಕು ಅಂತ ಟ್ಯೂಷನ್ಗೆ ನೋಡ್ತಿರ್ತಾರೆ. ನೀವು ಎರಡು ಗಂಟೆ ದಿನದಲ್ಲಿ ಟ್ಯೂಷನ್ ಮಾಡಿ. ಎರಡು ಗಂಟೆ ಟ್ಯೂಷನ್ ಮಾಡಿದ್ರೆ ಒಬ್ಬ ಮಕ್ಕಳಿಗೆ ಒಂದ್ ಗಂಟೆ ಅಂದ್ರೆ ಎರಡು ಗಂಟೆ ಟ್ಯೂಷನ್ ಅಂದ್ರೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮಿನಿಮಮ್ ದುಡಿಮೆ ಬರುತ್ತೆ. ಬರೀ ಎರಡು ಗಂಟೆ ಟ್ಯೂಷನ್ ನಿಮ್ಮ ಎಜುಕೇಶನ್ ಜೊತೆಗೆ ದಿನಕ್ಕೆ ಎರಡೇ ಗಂಟೆ. ಯಾರಾದ್ರೂ ಒಂದ್ ಗಂಟೆಗೆ ಹತ್ತು ಸಾವಿರ ರೂಪಾಯಿ ತಗೊಳ್ಳಿ, ಒಂದ್ ಗಂಟೆಗೆ one to one teaching teaching ಹತ್ತು ಸಾವಿರ ರೂಪಾಯಿ ತಗೊಳ್ಳಿ ತಿಂಗಳಿಗೆ.
One to one tuition ತಿಂಗಳಿಗೆ.
ಓಕೆ, ಆದರೆ ಪೇ ಮಾಡ್ಬೇಕಲ್ಲ ಸರ್ ಅವ್ರು. ಹಂಗೆ ನಾವು ಅನ್ಕೊಂಡ್ ನಾವು ಅನ್ಕೊಂಡಿದ್ ಪ್ಲಾನ್ ಅಲ್ಲೇ ನಡೆಯಲ್ವಲ್ಲ.
Where there is a will there is a way. ಎಲ್ಲಿ ದಾರಿ, ಎಲ್ಲಿ ಉದ್ದೇಶ ಇದೆಯೋ, where there is a will there is a way. ನಿಮಗೆ ಉದ್ದೇಶ ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ, ಹಾಗೇನೆ. ನಾನೀಗ ನಮ್ಮ ಬೆಂಗಳೂರಲ್ಲಿ ನಮ್ಮ ಊರಿನವರು, ಹರಳಿ ನಮ್ಮ ತೀರ್ಥಹಳ್ಳಿಯವರು, ಅವರ ಮಗ ಪಾಪ ಅವನು ಇಂಜಿನಿಯರಿಂಗ್ ಮಾಡ್ತಾ ಅವನ ಜೀವನ ಇನ್ಫ್ಯಾಕ್ಟ್ ಮನೆಗೆಲ್ಲ ಸಂಪಾದನೆ ಮಾಡಿ ಪೂರ್ತಿ ಟ್ಯೂಷನ್ ಮಾಡಿ, ಆಮೇಲೆ ಎಂ ಟೆಕ್ ಮಾಡಿ, ಅವು ಎಲ್ಲ ಟ್ಯೂಷನ್ ಮಾಡಿಯೇ ಮಾಡಿದ್ದು. ಒಬ್ಬ ಮಕ್ಕಳಿಗೆ ಹತ್ತು ಸಾವಿರ ರೂಪಾಯಿ ಮಿನಿಮಮ್ ಕೊಡ್ತಾರೆ. ನಿಮಗೆ ಒಳ್ಳೆ ಕುಟುಂಬದವ್ರು ಆಗ್ಬೇಕು, ಬಟ್ ಅವರಿಗೆ ನಿಮ್ಮ ಪ್ರೊಫೈಲ್ ನೀವೇನು ಎಂತ ಅಂತ ತೋರಿಸ್ಬೇಕು. ಅದಕ್ಕೇನ್ ಮಾಡಿ ಒಂದ್ ಸಣ್ಣ ವಿಡಿಯೋ ಮಾಡ್ಕೊಳ್ಳಿ ನಿಮ್ ಬಗ್ಗೆ, ನೀವೇನ್ ಹೇಳ್ಕೊಡ್ತೀರಿ. ಈಗ ಫಾರ್ ಎಕ್ಸಾಂಪಲ್ ಮ್ಯಾಥ್ಸ್ ಅಲ್ಲಿ ಯಾವುದೋ ಒಂದು ಇಕ್ವೇಶನ್ ನ ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ಕೊಡೋ ರೀತಿ ಇದೆಯಾ ನಿಮ್ದು? ಹೇಗೆ ಹೇಳ್ಕೊಡ್ತೀರಿ ಮಕ್ಕಳು ಕಲಿಯೋ ರೀತಿಯಲ್ಲಿ? ಅದ್ರದ್ದು ಒಂದು ಸಣ್ಣ ಮೊಬೈಲ್ ವಿಡಿಯೋ ಮಾಡಿ, ಆ ವಿಡಿಯೋನ ನೀವು ಹರಿಬಿಡಿ. ನನಗೆ ಟ್ಯೂಷನ್ ಬೇಕು ನಿಮ್ಮ ಮಕ್ಕಳಿಗೆ ಅಂದ್ರೆ ಕಾಲ್ ಮಾಡಿ ಅಂತ. Simple fixed. ನೋಡಿ ಸರ್, ನಾನು ಇಬ್ಬರೇ ಸ್ಟೂಡೆಂಟ್ಸ್ಗೆ ಹೇಳ್ಕೊಡಕ್ ಆಗೋದು, ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀನಿ. ಇನ್ನೂ ಬೇಕಾ ನೀವೇನ್ ಮಾಡಿ ಅಂದ್ರೆ ತಿಂಗಳ ಹದಿನೈದು ಕ್ಲಾಸ್ ಮಾಡಿ, ಐದ್ ಸಾವಿರ ರೂಪಾಯಿ ಚಾರ್ಜ್ ಮಾಡಿ. ಹದಿನೈದು ಕ್ಲಾಸ್ ಅಂದ್ರೆ ಒಂದ್ ಗಂಟೆ ಅಂದ್ರೆ ಎರಡು ಎರಡು ಸ್ಟೂಡೆಂಟ್ ಆಗುತ್ತೆ. ನಾಲ್ಕು ಸ್ಟೂಡೆಂಟಿಗೆ ಹೇಳ್ಕೊಡಿ. ಹದಿನೈದು ಹದಿನೈದು ಗಂಟೆ ಒಬ್ಬೊಬ್ಬ ಸ್ಟೂಡೆಂಟ್, ತಿಂಗಳಿಗೆ ಅರವತ್ತು ಗಂಟೆ, ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ನಿಮ್ ಕುಟುಂಬಕ್ಕೆ ಬೇಕಾಗೋಷ್ಟು ದುಡ್ಡು ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನೀವು ನಿಮ್ಮ ಸಬ್ಜೆಕ್ಟ್ ಅನ್ನೇ ಮತ್ತೆ ಮತ್ತೆ ಕಲಿತಿರ್ತೀರಿ. ನೀವು ಆ ಸಬ್ಜೆಕ್ಟ್ ಇಂದ ಹೊರಗಡೆ ಹೋಗಲ್ಲ. ನೀವೇನು ಓದ್ತಿದ್ದೀರಿ ಅದಕ್ಕೆ ಸಂಬಂಧಪಟ್ಟಿದ್ದನ್ನೇ ಪಾಠ ಮಾಡ್ತಿರ್ತೀರಿ. ಅವಾಗ ಅದ್ರಲ್ಲಿ ಇನ್ನೂ ಜಾಸ್ತಿ ಮಗ್ನರಾಗಕ್ಕಾಗತ್ತೆ, ನಿಮ್ಗೆ ಡಿಸ್ಟ್ರಾಕ್ಷನ್ಸ್ ಆಗಲ್ಲ. ಆ ರೀತಿ ಮಾಡೋದು ಉತ್ತಮ.
ಮಾಡೋದು.
ಹಾಂ ಸರ್, ಆದ್ರೆ ಈ ಬೆಂಗಳೂರಲ್ಲೆಲ್ಲ ಆ ಥರ ಮಾಡಿದ್ರೆ ಅಮೌಂಟ್ ಎಲ್ಲ ಪೇ ಮಾಡ್ತಾರೆ ಸರ್. ಆದ್ರೆ ಈ ರಾಮನಗರದಲ್ಲೆಲ್ಲ ಹಾಗೆ ನಾವು ಅನ್ಕೊಂಡಂಗೆ ಒಬ್ರಿಗೆ ಟೆನ್ ತೌಸಂಡ್ ಈಗ ಏನು ಹೇಳಿದ್ರಲ್ಲ ಆ ಥರ ಪೇ ಮಾಡೋದು ರೇರ್ ಸರ್.
ಓಕೆ, ನೀವೀಗ
ನಾನು ನಿಮ್ಮ ಎಲ್ಲ ವಿಡಿಯೋಸ್ಗಳೆಲ್ಲ ನೋಡಿದೆ.
ಓಕೆ, ನೀವೀಗ
ಹಲೋ
ನಿಮ್ದು ಇಂಜಿನಿಯರಿಂಗ್ ಕಾಲೇಜ್ ಇರೋದಿಲ್ಲಿ
ನಿಮ್ದು ಇಂಜಿನಿಯರಿಂಗ್ ಕಾಲೇಜ್ ಇರೋದಿಲ್ಲಿ?
ಸರ್, ನಂದು ಕೆಂಗೇರಿ.
ದಿನ ಓಡಾಡ್ತೀರಾ ಕೆಂಗೇರಿಗೆ?
ದಿನ ಓಡಾಡ್ತೀರಾ ಕೆಂಗೇರಿಗೆ?
ಹೌದು, ಆಫ್ಲೈನ್ ಕ್ಲಾಸಸ್ ಇದ್ದಾಗ ಓಡಾಡ್ತಿದ್ದೆ ಸರ್.
ಓಕೆ ಓಕೆ, ಹಾಗಾದ್ರೆ ಎರಡು ಆಪ್ಷನ್ ಇದೆ ಕೇಳಿ. ಒಂದು ರಾಮನಗರ ಅಂದ್ರೆ ನೀವು ರಾಮನಗರ ಟೌನ್ ಅಲ್ಲಿ ಇರೋದಾ ಅಥವಾ ಹಳ್ಳಿಯಲ್ಲ?
ಟೌನ್ ಅಲ್ಲಿ ಇರೋದಾ ಅಥವಾ ಹಳ್ಳಿಯಲ್ಲ?
ಟೌನೇ ಸರ್.
ನೋಡಿ, ರಾಮನಗರ ಟೌನ್ ಅಂದ್ರೆ ಈಗ ಬೆಂಗಳೂರು ಹಳ್ಳಿ ಅನ್ನೋದೆಲ್ಲ ಮರ್ತೋಗ್ಬಿಟ್ಟಿ. ಯಾಕಂದ್ರೆ ನಿಮ್ಗೀಗ ತೀರ್ಥಹಳ್ಳಿ ಅಂತ ಹಳ್ಳಿಯಲ್ಲೂ ಕೂಡ ನಮ್ಗೆ ಇವತ್ತು ಸಿಕ್ಕಾಪಟ್ಟೆ ಹತ್ತು ಸಾವಿರ ಲೆಕ್ಕವನೇ ಅಲ್ಲ ಜನರಿಗೆ. ಸೊ ಹಾಗಾಗಿ ಅದಕ್ಕೇನ್ ಸಮಸ್ಯೆ ಮಾಡ್ಕೋಬೇಡಿ. ನಿಮ್ಗೆ ಟ್ಯೂಷನ್ನಿಗೆ ನಿಮ್ಗೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಬೈಜು ಅವರು ಇವರೆಲ್ಲ ದರೋಡೆ ಮಾಡ್ತಾರೆ, ಒಂದು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ, ಎರಡು ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾವ್ದಕ್ಕೆ?
ಕ್ಲಾಸ್ ಮಾಡೋದಕ್ಕೆ, ಬರೀ ವಿಡಿಯೋ ಬೇಸ್ ಕೊಡೋದಕ್ಕೆ. ನೀವು ಒನ್ ಟು ಒನ್ ಹೇಳ್ಕೊಡ್ತೀವಿ ಅಂದ್ರೆ ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ಒಂದು ಮಗುಗೆ ದಿನಕ್ಕೆ ಒಂದು ಗಂಟೆ ಹೇಳ್ಕೊಡೋಕೆ ಕಣ್ಣು ಮುಚ್ಕೊಂಡು ಕೊಡ್ತಾರೆ. ಅದು ನೀವು ದಿನ ತಿಂಗಳಲ್ಲಿ ಮೂವತ್ತು ದಿನ ಕ್ಲಾಸ್ ಮಾಡೋದು ಬೇಡ, ಬರೀ ಇಪ್ಪತ್ತೇ ದಿನ ಮಾಡಿ ಸಾಕು. ಇಪ್ಪತ್ತೆರಡು ದಿನ ಕ್ಲಾಸ್ ಮಾಡಿದ್ರೆ ಸಾಕು, ಮಂಡೇ ಟು ಫ್ರೈಡೆ ನಿಮಗೆ ಗ್ಯಾರಂಟಿ ಕೊಡ್ತಾರೆ. ವೀಕೆಂಡ್ ಅಲ್ಲಿ ಬೇರೆ ಕ್ಲಾಸ್ ಮಾಡಿ. ನಾನು ಹೇಳ್ತೀನಿ, ನೀವು ಬರೀ ಟ್ಯೂಷನ್ ಮಾಡಿ ತಿಂಗಳಿಗೆ ನಲ್ವತ್ತು ಸಾವಿರ ಸಂಪಾದನೆ ಮಾಡ್ಬೋದು. ದಿನಕ್ಕೆ ಎರಡೇ ಗಂಟೆ, ದಿನಕ್ಕೆ ಎರಡೇ ಗಂಟೆ ಮತ್ತೆ ವೀಕೆಂಡ್ ಅಷ್ಟೇ ಖರ್ಚು ಮಾಡಿದ್ರು ಸಾಕು, ಕೊಡ್ತಾರೆ. ನೀವು ಹುಡುಕ್ಬೇಕಷ್ಟೇ. ಫಸ್ಟ್ ನಿಮ್ದೊಂದು ಒಂದು ಪಕ್ಕ ವಿಡಿಯೋ ರೆಡಿ ಮಾಡಿ, ಒಂದ್ ನಾಲ್ಕೈದು ವಿಡಿಯೋ, ಸಬ್ಜೆಕ್ಟ್ ಏನ್ ಹೇಳ್ಕೊಡ್ತೀರಿ ನೋಡಿ. ಈಗ ಸಿಂಪಲ್ ಎಕ್ಸಾಂಪಲ್ ಹೇಳ್ಕೊಡ್ತೀನಿ. ನೀವು ಜನ, ನಾನು ವರ್ಕ್ಶಾಪ್ ಮಾಡಿದೆ, ನನ್ನ ವರ್ಕ್ಶಾಪಿಗೆ ಬಂದಿದ್ದು ಯಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಅಂತ ಯಾರೋ ದೊಡ್ಡ ದೊಡ್ಡ ಸಿಕ್ ಸಿಕ್ಕಾಪಟ್ಟೆ ಶ್ರೀಮಂತರಲ್ಲ, ಅವರು ಬಂದಿದ್ರು. ಬಟ್ ತೊಂಬತ್ತು ಪರ್ಸೆಂಟ್ ಜನ ನನ್ನ ವರ್ಕ್ಶಾಪಿಗೆ ಎರಡೂವರೆ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಂದವರು ಪೂರ್ತಿ ಬಡವರು, ಕಷ್ಟದಲ್ಲಿದ್ದವರು. ಅವ್ರಿಗೆ ಹೆಲ್ಪ್ ಆಗಿದ್ ಆಗಿದೆ. ಅವ್ರು ಎರಡೂವರೆ ಸಾವಿರ ಕೊಟ್ಟು ಬಂದವರು ನಮ್ಮ ವರ್ಕ್ಶಾಪ್ ಆದ್ಮೇಲೆ financial freedom app launch ಆಯ್ತು, ಮತ್ತೆ ಸಬ್ಸ್ಕ್ರಿಪ್ಷನ್ ತಗೊಂಡವರು ಅವರೇ, ಯಾಕಂದ್ರೆ ಅದರಿಂದ ಬೆಲೆ ಸಿಕ್ತು ಅಂತ. ನಾನು ಹೇಳೋದು, ನಾವು ಅನ್ಕೊಳ್ತೀವಿ ಏ ಕೊಡಲ್ಲ ಜನ ಅಂತ, ಕೊಡ್ತಾರೆ. ನೀವು ಪ್ರಯತ್ನ ಪಡ್ಬೇಕು. ನೀವು ಒಳ್ಳೆ ಕೆಲಸ ಮಾಡುವಾಗ ಒಳ್ಳೆ ಉದ್ದೇಶ ಇಟ್ಕೊಂಡಾಗ ಸಾಧ್ಯ ಆಗತ್ತೆ. ನಾನು ಹೇಳ್ತೀನಿ ಹೇಮಂತ್, ನಿಮ್ಗೆ ಇವತ್ತು ಯಾವ್ದೋ ಒಂದು ಎನ್ ಜಿ ಒ ಅವರು ಫೀಸ್ ಕಟ್ಟಿ ಓದಿಸ್ತಿದ್ದಾರೆ, ಅದು ದೊಡ್ಡದು, ಅದೇ ದೊಡ್ಡ ಹೆಲ್ಪ್. ಈಗ ನೀವು ಮೂರ್ ಲಕ್ಷ ಮಾಡ್ಬೇಕು, ಬೇರೆ ಯಾವ್ದೋ ಕೆಲಸ ಮಾಡ್ತೀನಿ ಮಾಡಕ್ ಹೋಗ್ಬೇಡಿ, ಅದರಿಂದ ದಾರಿ ತಪ್ತೀರಿ. ನೀವು ಓದಿನ ಕಡೆ ಗಮನ ಕೊಡಿ, ಅದಕ್ಕೆ ಸಂಬಂಧಪಟ್ಟ ಪಾಠ ಮಾಡಿ, ಸಣ್ಣದಾಗಿ ಕ್ಯೂಟ್ ಆಗಿ ಮೂರ್ ನಿಮಿಷ ನಾಲ್ಕು ನಿಮಿಷದ ವಿಡಿಯೋ ಮಾಡಿ. ಸೈನ್ಸ್ ಅಲ್ಲಿ ಯಾವ್ದೋ ಒಂದು ವಿಚಾರವನ್ನ ಸಿಂಪಲ್ ಆಗಿ ಹೇಳ್ಕೊಡೋದು, ಮ್ಯಾಥ್ಸ್ ಅಲ್ಲಿ ಯಾವ್ದೋ ಒಂದು ವಿಚಾರವನ್ನ ಸಿಂಪಲ್ ಆಗಿ ಹೇಳ್ಕೊಡೋದು, ಅದನ್ನ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗತ್ತೆ ಹೇಮಂತ್. ಹಾಗೆ ಮಾಡಿ, ಪರ್ಸೆಂಟ್ ಒಳ್ಳೇದಾಗತ್ತೆ ಹೇಮಂತ್, ಹಾಗೆ ಮಾಡಿ.
Okay sir, thank you sir.